Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರಾ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ನಿಮ್ಮ person real true deep feelings ಏನಿದೆ ಈ ಪ್ರೀತಿಯಲ್ಲಿ ಅನ್ನೋದ್ರ ಬಗ್ಗೆ. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. First time ಯಾವಾಗ ಈ ಒಂದು ರೀಡಿಂಗ್ವರೆಗೂ ನೀವು ರೀಚ್ ಆಗ್ತಿರೋ ಆವಾಗ ಈ ಒಂದು ರೀಡಿಂಗ್ ನಿಮಗೆ ರೆಸೊನೇಟ್ ಆಗತ್ತೆ. ಓಕೆ, ಈ ಒಂದು ರೀಡಿಂಗ್ ನೋಡುವಾಗ ನಿಮ್ಮ ಪರ್ಸನ್ ಬಗ್ಗೆ ನೆನಪಿಸ್ಕೊಳ್ಳಿ, ಅವ್ರ ಬಗ್ಗೆ ಯೋಚನೆ ಮಾಡಿ ವಿತ್ ಅ ಪಾಸಿಟಿವ್ ನೋಟ್. ನಿಮ್ಮ ಪರ್ಸನ್ ಏನು ಹೇಳಬೇಕಂತಿದ್ದಾರೆ ಅಥವಾ ಏನು ಯೋಚನೆ ಮಾಡ್ತಿದ್ದಾರೆ ಈ ಪ್ರೀತಿಯಲ್ಲಿ ನೋಡೋಣ. Let us start. Thank you. ನಿಮ್ಮ ವ್ಯಕ್ತಿ ಯಾವುದೇ ಆ್ಯಕ್ಷನ್ ತಗೋತಾ ಇಲ್ಲ ಇಲ್ಲಿ, ತುಂಬಾ ರಿಸರ್ವ್ ಆಗಿ ಇದ್ದಾರೆ. ನೀವು ಅಬ್ಸರ್ವ್ ಮಾಡ್ಬೋದು, ತುಂಬ ರಿಸರ್ವ್ ಮೈಂಡ್. ಅಂದರೆ ನನಗೆ ಯಾರೂ ಬೇಡ, ನಾನು ಒಬ್ಬರೇ ಇರ್ತೀನಿ, ನನಗೆ ಯಾರ ಸಹಾಯನೂ ಬೇಡ, ಯಾರ ಹೆಲ್ಪು ಬೇಡ, ಯಾರ ಹತ್ರನೂ ನಾನು ಮಾತಾಡೋದು ಬೇಡ, ಯಾವ ವ್ಯಕ್ತಿಗಳು ನನ್ನ ಜೀವನದಲ್ಲಿ ಬೇಡ, ಈ ರೀತಿಯ ಸ್ಟಬನ್ ಎನರ್ಜಿ ನೀವೇ ನೋಡಬಹುದು. ಆಲ್ಮೋಸ್ಟ್ ಒನ್ ಮಿನಿಟ್ ಆಯಿತು, not a single drop falling down. ಅಷ್ಟು ಈ ವ್ಯಕ್ತಿ ತುಂಬ ಹಾರ್ಡ್ ಆಗಿದ್ದಾರೆ ಅಥವಾ ತುಂಬ ನೊಂದಿದ್ದಾರೆ ಅಂತಲೇ ಹೇಳಬಹುದು. ಇತ್ತೀಚೆಗೆ ಅವರು ತುಂಬ ಅಲೋನ್ ಆಗಿರೋದಕ್ಕೆ ಇಷ್ಟಪಡ್ತಿದ್ದಾರೆ. ಅವರದೇ ಒಂದು ಲೋಕ ಅಥವಾ ಅವ್ರಿಗಾಗಿರೋ ಪೇಯ್ನ ಮರೆಯೋದಕ್ಕೆ ಅವರು ಟ್ರೈ ಮಾಡ್ತಾ ಇದ್ದಾರೆ. ಪದೇ ಪದೇ ಅವ್ರಿಗೆ ಹರ್ಟ್ ಆಗಿರೋದು ಇದಕ್ಕೆ ಕಾರಣ. Thank you, thank you.
ಆ್ಯಂಡ್ ಈ ವ್ಯಕ್ತಿಗೆ ಏನೋ ಒಂದು ತಪ್ಪು ಮಾಡಿದ್ದಾರೆ ಅಥವಾ ಏನೋ ಒಂದು ತಪ್ಪಾಗಿದೆ, ಅದನ್ನು ಅವರು ಸಮಜಾಯಿಸಿಕೊಂಡು ಬರ್ತಾ ಇದ್ದಾರೆ ನಿಮ್ಮ ಹತ್ರ, ರಿಕ್ವೆಸ್ಟ್ ಮಾಡಿಕೊಂಡು, ಸಾರಿ ಕೇಳಿಕೊಂಡು, ಹ್ಞೂ ಅದನ್ನು ಹೆಂಗಾದರೂ ಮಾಡಿ ಸರಿ ಮಾಡಬೇಕು, ನನ್ನಿಂದ ಆಗಿರೋ ತಪ್ಪನ್ನ ನಾನು ಸರಿ ಮಾಡಬೇಕು, ನನ್ನಿಂದ ಆಗಿರುವಂತಹ ತೊಂದರೆಗಳನ್ನು ನಾನು ಸರಿ ಮಾಡಬೇಕು ಅಂತ, ನನಗೊಂದು ಚಾನ್ಸ್ ಕೊಡು ಅಥವಾ ನನ್ನನ್ನು ಕ್ಷಮಿಸು ಅನ್ನುವಂಥ ರೀತಿಯಲ್ಲಿ ಈ ವ್ಯಕ್ತಿ ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ಕೋತಾ ಇರೋದು ಅಥವಾ ನಿಮ್ಮನ್ನು ಏನಂತಾರೆ ಆಲ್ಮೋಸ್ಟ್ ಕಾಲಿಡ್ದು ಬೇಡ್ಕೊಳ್ಳೋದು ಅಂತಾರಲ್ಲ ಆ ರೀತಿ. ಬಟ್ ಇದ್ರ ಹಿಂದೆ ಇವ್ರು ಮಾಡಿರುವಂಥ ತಪ್ಪುಗಳು ಮತ್ತೆ ಮತ್ತೆ ರಿಪೀಟ್ ಆಗ್ತಿರೋದು, ಮತ್ತೆ ಮತ್ತೆ ಅದಕ್ಕೆ ಅರ್ಥನೇ ಸಿಗ್ತಾ ಇಲ್ಲ. ನೀವೆಷ್ಟು ಅವರಿಗೆ ಚಾನ್ಸ್ ಕೊಡ್ತಿದ್ದೀರೋ ಅಷ್ಟು ಈ ವ್ಯಕ್ತಿ ಅದನ್ನು ದುರುಪಯೋಗ ಪಡಿಸ್ಕೊಂಡಿದ್ದಾರಾ ಅನ್ನೋದೊಂದು ಕಡೆ ನಿಮಗೆ ಎಲ್ಲೋ ಹರ್ಟ್ ಆಗ್ತಾ ಇದೆ. ಬಟ್ ಈ ವ್ಯಕ್ತಿ ಇವಾಗ ಕಂಪ್ಲೀಟ್ಲಿ ಚೇಂಜ್ ಆಗಬೇಕು, ಕಂಪ್ಲೀಟ್ಲಿ ನಾನು ಮುಂಚೆ ಥರ ನಿನ್ನ ಜೊತೆಗಿರಬೇಕು, ಮುಂಚೆ ಥರ ನಿನಗೆ ನಾನು ಪ್ರೀತಿ ಮಾಡಬೇಕು, ಈ ರೀತಿಯಾಗಿ ಮೈಂಡ್ ಫಿಕ್ಸ್ ಮಾಡ್ಕೊಂಡು ಬಂದಿದ್ದಾರೆ. ಬಟ್ ಅವರಿಗೆ ನೀವು ಎಷ್ಟು ಅವಕಾಶ ಕೊಡ್ತೀರಾ, ಯಾವ ರೀತಿ ಅವರನ್ನು ಕ್ಷಮಿಸಿ ನಿಮ್ಮ ಜೀವನದಲ್ಲಿ ಇಟ್ಕೋತೀರಾ, that is the point, that is most important point. Repeated. ತುಂಬ ಸತಿ ಅವ್ರಿಗೆ ಅನ್ಸತ್ತೆ, ನಾನು ಮಿಸ್ಟೇಕ್ ಮಾಡಿದಾಗೆಲ್ಲ ನಿನ್ನ ಹತ್ರ ಶೇರ್ ಮಾಡಿದ್ದೀನಿ, ನಿನಗೆ ಗೊತ್ತಿದೆ ಎಲ್ಲ ಅಂತ ಹೇಳಬಹುದು. ಬಟ್ ಸೇಮ್ ಟೈಮ್ ನಿಮಗಾಗಿರುವಂಥ ಹರ್ಟ್ ಅವರಿಗೆ ಕಂಪ್ಲೀಟಾಗಿ ಅರ್ಥ ಆಗಿಲ್ಲ. It's okay ಅಂತ ಅವ್ರು ನೆಗ್ಲೆಕ್ಟ್ ಮಾಡಿರಬಹುದು, ಅಥವಾ ನೀವೇ ಅವ್ರ ಹತ್ರ ಏನೂ ಶೇರ್ ಮಾಡಿಲ್ಲ ಅಂತಲೂ ಆಗಿರಬಹುದು. ಆ ವ್ಯಕ್ತಿ ಅದನ್ನು ಅಲ್ಲೇ ಮರೆತು ಸುಮ್ಮನಾಗ್ಬಿಡ್ತಾರೆ. ಬಟ್ ನೀವು ಅಷ್ಟೇ ಕೆಲವೊಂದು ಸತಿ ಅವರಿಗೆ ಕೊಟ್ಟಿರುವಂತಹ ಪೇಯ್ನ್ ಅಥವಾ ಕೆಟ್ಟ ಮಾತಿನಿಂದ ನಿಂದಿಸಿರೋದೂ ಆಗಿರಬಹುದು. ಸ್ವಲ್ಪ ಅದ್ರ ಬಗ್ಗೆ ಯೋಚನೆ ಮಾಡಿ, ನೀವು ಸಹ ತಪ್ಪುಗಳನ್ನು ಮಾಡಿದ್ದೀರಾ. ಹಾಗಾಗಿ ಈ ಒಂದು ವ್ಯಕ್ತಿಗೆ ಒಂದು ಅವಕಾಶ, ಒಂದು ಸಣ್ಣ ಅವಕಾಶ ಕೊಡೋದು ಇಂಪಾರ್ಟೆಂಟ್ ಅನ್ನಿಸ್ತಾ ಇದೆ ಇಲ್ಲಿ. ನೀವೇನಂತೀರ? ಆ್ಯಂಡ್ ಈ ವ್ಯಕ್ತಿಗೆ ಅವ್ರ ಲೈಫಲ್ಲಿ ತುಂಬ ತಪ್ಪು ಮಾಡಿದ್ರೂ ಅಥವಾ ತುಂಬ ಬೇಜಾರು ಮಾಡಿದ್ರೂ ಅವ್ರ ಜೊತೆಗಿರುವಂಥದ್ದು ನೀವೊಬ್ಬರೇ. ಅವ್ರ ಕೋಪ, ಅವ್ರ ಅಗ್ರೆಸಿವ್ನೆಸ್ ನಿಮ್ಮೊಬ್ಬರಿಗೆ ಗೊತ್ತಿರೋದು, ಆ್ಯಂಡ್ ನೀವೊಬ್ಬರೇ ಅವ್ರಿಗೆ ಅಡ್ಜಸ್ಟ್ ಆಗಿರುವಂಥದ್ದು ಅದು ಆ ವ್ಯಕ್ತಿಗೂ ಗೊತ್ತು. ಬೇರೆಯವರೆಲ್ಲ ಅವ್ರನ್ನ ಅರ್ಧಕ್ಕೆ ಬಿಟ್ಟು ಹೋಗಿರುವಂಥದ್ದು ಅಥವಾ ಫ್ಯಾಮಿಲಿ ಮೆಂಬರ್ಸೇ ಅವರನ್ನು ದೂರ ಇಟ್ಟಿರೋದೂ ಇದೆ, ಅದು ಸಹ ನಿಮಗೆ ಗೊತ್ತಿದೆ. ಈ ವ್ಯಕ್ತಿಗೆ ಅದರ ಬಗ್ಗೆನೂ ಗಮನ ಇದೆ. ಅವ್ರು ಯಾವಾಗಲೂ ಅವರು ಯಾವಾಗಲೂ ಹೇಳುವಂಥದ್ದು, ನಿನ್ನ ಜೊತೆಗೆ ನಾನು ಇರ್ತೀನಿ, ಕೊನೆವರೆಗೂ ನಾನು ನಿನಗೆ ಸಹಾಯ ಮಾಡ್ತೀನಿ ಅಂತ.
Letter M A R P H K Y L B letter apt ಆಗಿದೆ. ನಿಮ್ಮ ಹೆಸರಲ್ಲಿ ಅಥವಾ ನಿಮ್ಮ ಪಾರ್ಟ್ನರ್ ಹೆಸರಲ್ಲಿ ಈ ಲೆಟರ್ಸ್ ಬರ್ತಿರಬಹುದು. ಇವ್ರಿಗೆ ಹೆಂಗಾಗಿದೆ ಅಂದರೆ, ಇವಾಗ ಮುಂಚೆ ನಿಮ್ಮನ್ನು ಮೋಟಿವೇಟ್ ಮಾಡಿದ್ದು ಇವರೇ, ನಿನ್ನ ಬಿಸ್ನೆಸ್ ಚೆನ್ನಾಗಾಗಬೇಕು ಅಥವಾ ನಿನ್ನ ಗ್ರೋತ್ ಆಗಬೇಕು ಅಂತೆಲ್ಲ ಹೇಳ್ದವರು ಇವರೇ. ಇವಾಗ ನಿಮ್ಮ ಬಿಸ್ನೆಸ್ ಅಥವಾ ನಿಮ್ಮ education whatever you are doing ಅಲ್ಲ, ಇವಾಗ ಇವಾಗ ಇವ್ರಿಗೆ ತೊಂದರೆ ಆಗ್ತಿದೆ. ನೀವು ಬೇರೆಯವ್ರ ಜೊತೆ ಮಾತಾಡ್ತಿದ್ದೀರಾ, ಬೇರೆಯವ್ರನ್ನ ಫ್ರೆಂಡ್ ಮಾಡ್ಕೊಂಡಿದ್ದೀರಾ, ಬೇರೆಯವ್ರು ನಿಮಗೆ ಕ್ಲೋಸ್ ಆಗ್ತಿದ್ದಾರೆ, ಅಥವಾ ಅವ್ರು ನಿಮಗೆ ಹೆಲ್ಪ್ ಮಾಡ್ತಿದ್ದಾರೆ, ಅಥವಾ ನೀವಿಬ್ಬರು ಏನೋ ಒಂದು ಸೀಕ್ರೆಟ್ ಮೇಂಟೈನ್ ಮಾಡ್ತಿದ್ದಾರೆ. ಈ ರೀತಿಯ ಅನಾವಶ್ಯಕವಾದ ವಿಷಯಗಳು ಅಥವಾ ನೆಗೆಟಿವ್ ಥಾಟ್ಸ್ ಅವರು ತುಂಬ ಯೋಚನೆ ಮಾಡ್ತಿರುವಂಥದ್ದು. ಅದನ್ನು ಅವರು ನಿಮ್ಮ ಹತ್ರ ಶೇರ್ ಸಹ ಮಾಡಿರಬಹುದು. ಇದರಿಂದನೇ ನಿಮ್ಮಿಬ್ಬರ ಮಧ್ಯೆ ಜಗಳ ಆಗ್ತಿರುವಂಥದ್ದು, ಬೇಜಾರಾಗ್ತಿರುವಂಥದ್ದು. ಆ್ಯಂಡ್ ಈ ವ್ಯಕ್ತಿ ತುಂಬ ಏನಂತಾರೆ ಅಂದರೆ ಪ್ರೀತಿ ಶುರುವಾದಾಗ ತುಂಬ ಸ್ಟ್ರಿಕ್ಟ್, ನಾನು ಈ ರೀತಿ, ನಾನು ಹಿಂಗಿರ್ತೀನಿ, ಇಷ್ಟು ದುಡಿತೀನಿ, ಇಷ್ಟು ಸಂಪಾದನೆ ಮಾಡ್ತೀನಿ, ನಾನು ಈ ಥರ ಇರಬೇಕು ಅಂತೆಲ್ಲ ಹೇಳ್ತಾ ಇದ್ದಂಥ ವ್ಯಕ್ತಿ ಇವಾಗ ಯಾವುದಕ್ಕೂ ತಲೆ ಕೆಡಿಸ್ಕೋತಾ ಇಲ್ಲ. ಹಣಕಾಸಿನ ಬಗ್ಗೆ ಆಗಿರಬಹುದು, ಡೈಲಿ ರುಟೀನ್ ಆಗಿರಬಹುದು, ವೆರಿ ಕೇರ್ಲೆಸ್ ನೇಚರ್ ಅಂತ ಹೇಳಬಹುದು. ಈ ಕೇರ್ಲೆಸ್ನೆಸ್ ಯಾಕೆ ಬರ್ತಿದೆ ಅಂತಂದರೆ ಅವ್ರಿಗೆ ತುಂಬ ನೆಗೆಟಿವ್ ಆಗ್ತಿದೆ. ಸುತ್ತಲೂ ಅವ್ರಿಗೆ ಒಂಥರ negative, negative people, negative friends ಅಥವಾ ನೆಗೆಟಿವ್ ರೀಲ್ಸು, ನ್ಯೂಸಸ್ನ ನೋಡುವಂಥದ್ದು, ಇದೆಲ್ಲ ಅವರನ್ನು ತುಂಬ ಡೌನ್ ಡೌನ್ ಫಾಲಿಗೆ ಕರ್ಕೊಂಡು ಬರ್ತಾ ಇದೆ. February month, October month, December month, March month important ಇದೆ. ಈ ಮಂತಲ್ಲಿ ಯಾವುದಾದ್ರೂ ಇಂಪಾರ್ಟೆಂಟ್ ಈವೆಂಟ್ ನಡಿಬಹುದು. ಇಲ್ಲಿ ನನಗೆ ಬ್ರಿಡ್ಜ್ ಅನ್ನೋಂಥದ್ದು ಚಾನಲ್ ಆಗ್ತಿದೆ. ಬ್ರಿಡ್ಜ್ ಮೇ ಬಿ ನಿಮ್ಮ ಮನೆ ಹತ್ರ ಬ್ರಿಡ್ಜ್ ಇರ್ಬೋದು, ಅವ್ರ ಮನೆ ಹತ್ರ ಬ್ರಿಡ್ಜ್ ಇರ್ಬೋದು. ಆ ಬ್ರಿಡ್ಜ್ ಮೇಲೆ ನಡ್ಕೊಂಡು ಹೋಗುವಾಗ ನೀವು ಮಾತಾಡಬಹುದು, ಅಥವಾ ಫ್ಲೈಓವರ್ ಸಮ್ ಸಮಥಿಂಗ್, ಅಥವಾ ಅದ್ರ ಕೆಳಗಡೆ ಮಾತಾಡುವಂಥದ್ದು, ಅಥವಾ ಬ್ರಿಡ್ಜ್ ಎಂಡ್ಗೆ ನೀವು ಮೀಟ್ ಆಗುವಂಥ ಸಮಥಿಂಗ್ ಬ್ರಿಡ್ಜ್. ಆ್ಯಂಡ್ ಆ ವ್ಯಕ್ತಿ ನಿಮ್ಮ ಲೈಫಲ್ಲಿ ಸಪೋರ್ಟ್ ಸಿಸ್ಟಮ್ ಆಗಿ ಇರುವಂಥದ್ದು. ನಿಮ್ಮ ಜೀವನದಲ್ಲಿ ತುಂಬ ಒಳ್ಳೆಯ ವ್ಯಕ್ತಿನ ನೀವು ಸಂಪಾದನೆ ಮಾಡಿದ್ದೀರಾ ಅಂತಲೇ ಹೇಳಬಹುದು. ನಿಮ್ಮಿಬ್ಬರ ಮಧ್ಯೆ ಯಾವುದೋ ಒಂದು ವ್ಯಕ್ತಿ ಬ್ರಿಡ್ಜ್ ಆಗಿದ್ರು ಅಂತಲೂ ಅನಿಸುತ್ತೆ ಇಲ್ಲಿ. ಮೇ ಬಿ ಅವರಿಂದನೇ ಈಗ ಜಗಳ ಶುರು ಆಗ್ತಿದೆ, ಅವರಿಂದನೇ ಮನಸ್ತಾಪ ಆಗ್ತಿದೆ, ಅಥವಾ ಅವ್ರ ಜೊತೆಗೆ ಈ ವ್ಯಕ್ತಿ ಜಾಸ್ತಿ ಕ್ಲೋಸ್ ಆಗ್ತಿದ್ದಾರೆ. ಇದು ಎಲ್ಲೋ ಒಂದು ಕಡೆ ನಿಮಗೆ ಕನ್ಫ್ಯೂಸ್ ಕ್ರಿಯೇಟ್ ಮಾಡ್ತಾ ಇದೆ. ಕೆಲವೊಬ್ಬರು ಇಲ್ಲಿ ಅಬ್ರಾಡಲ್ಲಿದ್ದೀರಾ, ಲಾಂಗ್ ಡಿಸ್ಟೆನ್ಸ್ ರಿಲೇಷನ್ಶಿಪ್ಪಲ್ಲಿದ್ದೀರಾ, ಆಫ್ಟರ್ ಮ್ಯಾರೇಜ್ ಲವಲ್ಲಿದ್ದೀರಾ, ಅಥವಾ ಸೆಕೆಂಡ್ ಮ್ಯಾರೇಜಿಗೆ ಟ್ರೈ ಮಾಡ್ತಿದ್ದೀರಾ. There is a connection, something different.
ನೀವು ಯಾವಾಗ ಈ ವ್ಯಕ್ತಿನ ಮೀಟ್ ಮಾಡಬೇಕು, ನೋಡಬೇಕು ಅಂದಾಗೆಲ್ಲ ಈ ವ್ಯಕ್ತಿ ಏನೋ ಒಂದು ಕಾರಣ ಹೇಳಿ ತಪ್ಪಿಸ್ಕೊಳ್ಳುವಂಥದ್ದಿದೆ ಅಥವಾ ನೆಕ್ಸ್ಟ್ ಟೈಮ್ ನೆಕ್ಸ್ಟ್ ಟೈಮ್ ಅಂತ ಮುಂದೂಡ್ತಾನೇ ಇದ್ದಾರೆ. ಇದು ಸಹ ನಿಮ್ಮ ಸಂಶಯಕ್ಕೆ ಕಾರಣ ಆಗ್ತಾ ಇದೆ. ಆ್ಯಂಡ್ ಇವರ ಒಂದು ಲೈಫಲ್ಲಿ, ಇವರ ಫ್ಯಾಮಿಲಿಯಲ್ಲಿ ಇವರು ಇವರ ತಾಯಿ ಅಥವಾ ಅಕ್ಕ, ಸಮಥಿಂಗ್ ಫೀಮೇಲ್ ಎನರ್ಜೀಸ್, ಓಕೆ, ತಂಗಿ ಯಾರನ್ನೋ ಅವರು ತುಂಬ ಪ್ರೀತಿಸ್ತಾರೆ, ತುಂಬ ಹಚ್ಕೊಂಡಿದ್ದಾರೆ. ಅವರು ಅವರು ಮಾತಲ್ಲಿ ಅಥವಾ ಅವರ ಕೇರಿಂಗ್ ಅಂತ ಬಂದಾಗ ಆ ವ್ಯಕ್ತಿನ ಅವರು ತುಂಬ ರೆಸ್ಪೆಕ್ಟ್ಫುಲ್ಲಾಗಿ ನೋಡ್ಕೊಳ್ಳುವಂಥದ್ದು. ನಿಮಗೆ ಬೈಯುವಾಗ ಅಥವಾ ಕೆಟ್ಟ ಪದ ಬಳಸುವಾಗ ನಿಮಗೆ ಅದು ಹರ್ಟ್ ಆಗುತ್ತೆ. ನಿಮ್ಮ ಮನೆಯಲ್ಲಿ ಅವರಿಗೆ ನೀವು ಅಷ್ಟು ರೆಸ್ಪೆಕ್ಟ್ ಕೊಡ್ತೀರಾ, ಅಷ್ಟು ಪ್ರೀತಿ, ಅಷ್ಟು ಕಾಳಜಿ ತೋರಿಸ್ತೀರಾ. ನನ್ನ ಮಾತು ಬಂದಾಗ ಅಥವಾ ನನ್ನನ್ನು ಬೈಯೋದು ಅಂತ ಬಂದಾಗ you use negative words ಅಥವಾ ಬ್ಯಾಡ್ ವಲ್ಗರ್ ವರ್ಡ್ಸ್. ಸೊ ಇದು ನಿಮಗೆಲ್ಲೋ ಒಂದು ಕಡೆ ಹರ್ಟ್ ಆಗುತ್ತೆ. ಈ ವ್ಯಕ್ತಿ ಬೇಡವೇ ಬೇಡ ಅನಿಸೋಷ್ಟು ಕೋಪ ಬರುತ್ತೆ. ಆ್ಯಂಡ್ ಈ ವ್ಯಕ್ತಿ hard worker, yes, hard work ಮಾಡ್ತಾರೆ. ಬಟ್ ಏನು ಅಂದರೆ ತುಂಬ ಎಮೋಷನ್ ಎಮೋಷನ್ ಯಾವ ರೀತಿ ಅಂದರೆ, ನೀವು ತಪ್ಪು ಮಾಡಿದಾಗ ಅವ್ರಿಗೆ ಎಲ್ಲದಕ್ಕೂ ಪ್ರಾಮಿಸಸ್ ಬೇಕು, ಮತ್ತು ಅವ್ರಿಗೆ ಕ್ಷಮೆ ಕೇಳಬೇಕು. ಅದೇ ಅವ್ರು ತಪ್ಪು ಮಾಡಿದಾಗ ಅವರೇ ಸ್ವಿಚ್ ಆಫ್ ಮಾಡ್ಕೊಂಡು ಹೋಗ್ತಾರೆ, ಅವರೇ ನೆಗ್ಲೆಕ್ಟ್ ಮಾಡ್ತಾರೆ, ಅವರೇ ಏನೂ ರಿಪ್ಲೈ ಮಾಡೋದಿಲ್ಲ, ಅವರೇ ಸೈಲೆಂಟ್ ಆಗ್ತಾರೆ. ಈ ರೀತಿ ಇದು ಎಲ್ಲೋ ಒಂದು ಕಡೆ ನಿಮ್ಗೆ ಅನ್ಸುತ್ತೆ ಇಂಬ್ಯಾಲೆನ್ಸ್, ನಮ್ಮಿಬ್ಬರ ಮಧ್ಯೆ ಇಂಬ್ಯಾಲೆನ್ಸ್ ಇದೆ ಅಂತ. ಮೇ ಬಿ ಅದಕ್ಕೇ ಬ್ರಿಡ್ಜ್ ಬಂದಿರೋದು, need to balance this love ಅಥವಾ this emotion. So ಇದು ನಿಮ್ಮ ಪರ್ಸನ್ ಕಡೆಯಿಂದ ಬಂದಿರುವಂಥ real true deep feelings. I hope ಇದರಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇದೇ ರೀತಿಯ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.